ಗುಲಾಬಿ ಹೂವು ಮತ್ತು ದುಂಬಿ ಹುಳದ ಕಥೆ. ಒಂದು ಸುಂದರವಾದ ತೋಟದಲ್ಲಿ ಹಸಿರು ಎಲೆಗಳಿಂದ ಕೂಡಿದ, ಸುಗಂಧದಿಂದ ತುಂಬಿದ ಒಂದು ಗುಲಾಬಿ ಹೂವು ಇತ್ತು. ಈ ಗುಲಾಬಿ ಹೂವಿನ ಹೆಸರು ರೋಸಿನಿ. ರೋಸಿನಿಯ ರಕ್ತವರ್ಣದ ಗುಲಾಬಿ ಪಕಳೆಗಳು ಸೂರ್ಯನ ಕಿರಣದಲ್ಲಿ ಹೊಳೆಯುತ್ತಿದ್ದವು. ತೋಟದ ಎಲ್ಲಾ ಜೀವಿಗಳು ರೋಸಿನಿಯ ಸೌಂದರ್ಯಕ್ಕೆ ಮಾರುಹೋಗಿದ್ದವು. ಆದರೆ ರೋಸಿನಿಗೆ ಒಂಟಿತನವಿತ್ತು. ತನ್ನ ಸೌಂದರ್ಯವನ್ನು ಎಲ್ಲರೂ ಮೆಚ್ಚುತ್ತಿದ್ದರೂ ಯಾರೂ ತನ್ನೊಡನೆ ಹೃದಯದಿಂದ ಮಾತನಾಡುತ್ತಿರಲಿಲ್ಲ ಎಂದು ಆಕೆಗೆ ಭಾಸವಾಗುತ್ತಿತ್ತು. ಒಂದು ದಿನ ತೋಟದಲ್ಲಿ ಒಂದು ಚಿಕ್ಕ ದುಂಬಿ ಹುಳ, ಬಂಗಿ ಎಂಬ ಹೆಸರಿನವನು ಝೇಂಕರಿಸುತ್ತಾ ಬಂದ. ಬಂಗಿಯ ರೆಕ್ಕೆಗಳು ಚಿನ್ನದಂತೆ ಹೊಳೆಯುತ್ತಿದ್ದವು ಮತ್ತು ಅವನ ಕಣ್ಣುಗಳು ಉತ್ಸಾಹದಿಂದ ಕೂಡಿದ್ದವು. ತೋಟದಲ್ಲಿ ಹಾರಾಡುತ್ತಾ ರೋಸಿನಿಯ ಸೌಂದರ್ಯವನ್ನು ಕಂಡು ಅವನಿಗೆ ಆಶ್ಚರ್ಯವಾಯಿತು. "ಓ, ಎಂತಹ ಸುಂದರ ಗುಲಾಬಿ! ನಿನ್ನ ಸೌಂದರ್ಯಕ್ಕೆ ಸಾಟಿಯಿಲ್ಲ" ಎಂದು ಬಂಗಿ ಘೇಂಕರಿಸಿದ. ರೋಸಿನಿ ಈ ಮಾತಿಗೆ ಸ್ವಲ್ಪ ಮುಗುಳ್ನಗುತ್ತಾ, "ನಿನಗೆ ಧನ್ಯವಾದ, ದುಂಬಿಯೇ. ಆದರೆ ಎಲ್ಲರೂ ನನ್ನ ಸೌಂದರ್ಯವನ್ನು ಮಾತ್ರ ಕಾಣುತ್ತಾರೆ. ನನ್ನೊಡನೆ ಯಾರೂ ಮಾತನಾಡಲು ಬಯಸುವುದಿಲ್ಲ" ಎಂದು ದುಃಖದಿಂದ ಹೇಳಿದಳು. ಬಂಗಿಗೆ ರೋಸಿನಿಯ ಒಂಟಿತನದ ಮಾತು ಕೇಳಿ ಸ್ವಲ್ಪ ಕಾತರವಾಯಿತು. "ನಾನು ದಿನವೂ ಬಂದು ನಿನ್ನೊಡನೆ ಮಾತನಾಡುತ್ತೇನೆ, ರೋಸಿನಿ. ನೀನು ಕೇವಲ ಸುಂದರವಾಗಿರುವುದಷ್ಟೇ ಅಲ್ಲ, ನಿನ್ನ ಸುಗಂಧ ಮತ್ತು ಕರುಣೆಯ ಗುಣವೂ ನನ್ನನ್ನು ಆಕರ್ಷಿಸುತ್ತದೆ" ಎಂದು ಭರವಸೆ ನೀಡಿದ.
ಅಂದಿನಿಂದ ಬಂಗಿ ಪ್ರತಿದಿನ ಬೆಳಿಗ್ಗೆ ರೋಸಿನಿಯ ಬಳಿಗೆ ಬಂದು ತಾನು ತೋಟದಲ್ಲಿ ಕಂಡ ಚಿತ್ರವಿಚಿತ್ರವಾದ ಜೀವಿಗಳ ಕತೆಗಳನ್ನು ಹೇಳುತ್ತಿದ್ದ. ಒಮ್ಮೆ ಚಿಟ್ಟೆಯೊಂದು ತನ್ನ ರೆಕ್ಕೆಯ ಮೇಲೆ ಬಣ್ಣದ ಕಲಾಕೃತಿಯ ಬಗ್ಗೆ ಹೇಳಿದ. ಇನ್ನೊಮ್ಮೆ ಗಿಡದ ಎಲೆಯ ಮೇಲೆ ಇಬ್ಬನಿಯ ಹನಿಗಳು ರವಿಯ ಕಿರಣದಲ್ಲಿ ಹೇಗೆ ಹೊಳೆಯುತ್ತಿದ್ದವು ಎಂದು ವರ್ಣಿಸಿದ. ರೋಸಿನಿಗೆ ಈ ಕತೆಗಳು ತುಂಬಾ ಇಷ್ಟವಾಗುತ್ತಿದ್ದವು. ಆಕೆಯ ಒಂಟಿತನ ಕಡಿಮೆಯಾಗುತ್ತಿತ್ತು. ಒಂದು ದಿನ ತೋಟಕ್ಕೆ ಒಂದು ದೊಡ್ಡ ಚಿಟ್ಟೆ ಬಂದಿತು. ಆ ಚಿಟ್ಟೆಯ ರೆಕ್ಕೆಗಳು ರೋಸಿನಿಯ ಪಕಳೆಗಳಿಗಿಂತಲೂ ಸುಂದರವಾಗಿದ್ದವು. ಚಿಟ್ಟೆಯು ರೋಸಿನಿಯ ಬಳಿಗೆ ಬಂದು, "ನೀನು ಈ ತೋಟದ ರಾಣಿಯಂತಿದ್ದೀಯ, ಆದರೆ ನಾನೇ ಈ ತೋಟದ ರಾಜ್ಕುಮಾರಿ" ಎಂದು ಗರ್ವದಿಂದ ಹೇಳಿತು. ರೋಸಿನಿಗೆ ಈ ಗರ್ವದ ಮಾತು ಇಷ್ಟವಾಗಲಿಲ್ಲ. "ಸೌಂದರ್ಯವೆಂದರೆ ಕೇವಲ ಹೊರಗಿನ ಆಕರ್ಷಣೆಯಲ್ಲ, ಒಳಗಿನ ಕರುಣೆಯೂ ಇರಬೇಕು" ಎಂದು ಆಕೆ ಶಾಂತವಾಗಿ ಉತ್ತರಿಸಿದಳು. ಚಿಟ್ಟೆಗೆ ರೋಸಿನಿಯ ಈ ಮಾತು ಇಷ್ಟವಾಗಲಿಲ್ಲ. ಆದರೆ ಬಂಗಿ ರೋಸಿನಿಯ ಬುದ್ಧಿವಂತಿಕೆ ಮತ್ತು ಸರಳತೆಗೆ ಮನಸೋತು, "ರೋಸಿನಿ, ನಿನ್ನ ಮಾತುಗಳು ನಿಜವಾಗಿಯೂ ಸತ್ಯ. ಸೌಂದರ್ಯಕ್ಕಿಂತ ಹೆಚ್ಚಾಗಿ ಒಳ್ಳೆಯ ಮನಸ್ಸು ಮುಖ್ಯ" ಎಂದು ಝೇಂಕರಿಸಿದ. ದಿನಗಳು ಕಳೆದಂತೆ ರೋಸಿನಿಯ ಮತ್ತು ಬಂಗಿಯ ಸ್ನೇಹ ಗಟ್ಟಿಯಾಯಿತು. ಒಂದು ದಿನ ತೋಟಕ್ಕೆ ಒಂದು ದೊಡ್ಡ ಗಾಳಿಯ ಚಂಡಮಾರುತ ಬಂದಿತು. ರೋಸಿನಿಯ ಗಿಡವನ್ನು ಗಾಳಿಯ ರಭಸಕ್ಕೆ ಒಡ್ಡಿಕೊಂಡಿತು. ಆಕೆಯ ಎಲೆಗಳು ಮತ್ತು ಪಕಳೆಗಳು ಬಾಡತೊಡಗಿದವು. ಬಂಗಿಗೆ ರೋಸಿನಿಯ ಈ ಸ್ಥಿತಿಯನ್ನು ಕಂಡು ತಾನು ಏನಾದರೂ ಮಾಡಬೇಕೆಂದು ತೀರ್ಮಾನಿಸಿದ. ಅವನು ತನ್ನ ಎಲ್ಲಾ ಶಕ್ತಿಯನ್ನು ಒಟ್ಟುಗೂಡಿಸಿ ತೋಟದ ಇತರ ದುಂಬಿಗಳನ್ನು ಕರೆದು ರೋಸಿನಿಯ ಗಿಡವನ್ನು ರಕ್ಷಿಸಲು ಒಂದು ಗೂಡನ್ನು ರಚಿಸಿದ. ದುಂಬಿಗಳ ರೆಕ್ಕೆಗಳ ಝೇಂಕಾರದಿಂದ ಗಾಳಿಯ ರಭಸ ಕಡಿಮೆಯಾಯಿತು ಮತ್ತು ರೋಸಿನಿಯ ಗಿಡ ಸುರಕ್ಷಿತವಾಯಿತು.
ಗಾಳಿಯ ಚಂಡಮಾರುತ ಕಡಿಮೆಯಾದಾಗ ರೋಸಿನಿ ತನ್ನ ಸ್ನೇಹಿತ ಬಂಗಿಯ ಕಡೆಗೆ ನೋಡಿ, "ನೀನು ನನ್ನನ್ನು ರಕ್ಷಿಸಿದೆ, ಬಂಗಿ. ನಿನ್ನ ಸ್ನೇಹವೇ ನನ್ನ ಜೀವನದ ಶಕ್ತಿ" ಎಂದು ಕೃತಜ್ಞತೆಯಿಂದ ಹೇಳಿದಳು. ಬಂಗಿ ತನ್ನ ಚಿಕ್ಕ ರೆಕ್ಕೆಗಳನ್ನು ಚಾಚಿ, "ರೋಸಿನಿ, ನಾವು ಒಬ್ಬರಿಗೊಬ್ಬರು ಇದ್ದರೆ ಯಾವ ಚಂಡಮಾರುತವೂ ನಮ್ಮ ಸ್ನೇಹವನ್ನು ಕಿತ್ತುಕೊಳ್ಳಲಾರದು" ಎಂದು ಬೇಂಕರಿಸಿದ. ಅಂದಿನಿಂದ ರೋಸಿನಿ ಮತ್ತು ಬಂಗಿಯ ಸ್ನೇಹ ತೋಟದಲ್ಲಿ ಒಂದು ದಂತಕಥೆಯಾಯಿತು. ತೋಟದ ಎಲ್ಲಾ ಜೀವಿಗಳು ಅವರ ಸ್ನೇಹದ ಬಗ್ಗೆ ಮಾತನಾಡತೊಡಗಿದವು. ರೋಸಿನಿಯ ಸೌಂದರ್ಯ ಮತ್ತು ಬಂಗಿಯ ನಿಷ್ಠೆ ಒಂದಾದಾಗ ತೋಟವು ಇನ್ನಷ್ಟು ಸುಂದರವಾಯಿತು. ನೀತಿ: ನಿಜವಾದ ಸ್ನೇಹವು ಸೌಂದರ್ಯ ಅಥವಾ ಗರ್ವದ ಮೇಲೆ ಆಧಾರಿತವಾಗಿರುವುದಿಲ್ಲ. ಅದು ಕರುಣೆ, ನಿಷ್ಠೆ ಮತ್ತು ಪರಸ್ಪರ ಗೌರವದಿಂದ ಕೂಡಿರುತ್ತದೆ.